ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ 2025ರ ಜೂನ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಗ್ರಹಗಳ ಒಂದು ಚಲನೆ ಮತ್ತು ಬದಲಾವಣೆಯಿಂದ ಆ ಗ್ರಹಗಳಿಂದ ಆಗುವಂತಹ ಪರಿಣಾಮಗಳು ಈ ತಿಂಗಳ ಪೂರ್ತಿ ಯಾವ ರೀತಿ ಇರುತ್ತೆ, ನಿಮ್ಮ ಜೀವನದಲ್ಲಿ ಆಗುವಂತಹ ಯೋಗಗಳು, ಬಲಾಬಲಗಳು, ಆಗುವಂತಹ ಪ್ರತಿಕೂಲ ಮತ್ತು ಅನುಕೂಲವಾದಂತಹ ಒಂದು ವ್ಯವಸ್ಥೆಗಳು, ಗ್ರಹಗಳಿಂದ ಬರುವಂತಹ ಪ್ರತಿಫಲ ಹೇಗೆಲ್ಲ ಇರುತ್ತೆ, ಯಾವ ರೀತಿಯ ಗ್ರಹಗಳ ಒಂದು ಬದಲಾವಣೆಗಳನ್ನು ತರುತ್ತೆ, ಯಾವ ದಿನಾಂಕಗಳಲ್ಲಿ ತರುತ್ತೆ ಅನ್ನುವಂತಹದ್ದನ್ನು ನಾವು ನೋಡೋಣ. ನೋಡಿ, ಸೂರ್ಯ 15ನೇ ತಾರೀಕುವರೆಗೂ ಕೂಡ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ತದನಂತರ ಮಿಥುನ ರಾಶಿ ಪ್ರವೇಶ ಮಾಡ್ತಾನೆ. ಕುಜಗ್ರಹ ಬಂದು ಕಟಕ ರಾಶಿಯಲ್ಲಿ 6ನೇ ತಾರೀಕುವರೆಗೂ ಸಂಚಾರ ಮಾಡ್ತಾ ಇದ್ದು ತದನಂತರ ಸಿಂಹರಾಶಿ ಪ್ರವೇಶ ಮಾಡ್ತಾನೆ. ಬುಧಗ್ರಹ 6ನೇ ತಾರೀಕುವರೆಗೂ ಕೂಡ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದು ತದನಂತರ ಮಿಥುನ ರಾಶಿ ಪ್ರವೇಶ ಮಾಡ್ತಾನೆ. ಮಿಥುನ ರಾಶಿಯಲ್ಲಿ ಜೂನ್ 22ನೇ ತಾರೀಕುವರೆಗೂ ಇದ್ದು ತದನಂತರ ಕಟಕ ರಾಶಿ ಕೂಡ ಪ್ರವೇಶ ಮಾಡ್ತಾನೆ. ನೋಡಿ, ಒಂದೇ ತಿಂಗಳಲ್ಲಿ ಬುಧಗ್ರಹ 3 ರಾಶಿಗಳಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು. ಹಾಗಾಗಿ 3 ನಕ್ಷತ್ರ, 3 ಬಲಾಬಲಗಳು, ಈ ಗ್ರಹದ ಒಂದು ಪ್ರತಿಫಲ ಒಂದೊಂದು ರಾಶಿಯಿಂದ ಕೂಡ ಸಿಗತ್ತೆ. ಯಾಕೆಂತಂದರೆ ಆ ನಕ್ಷತ್ರದ ಕೆಳಗಡೆ ಈ ಒಂದು ಗ್ರಹ ಸಂಚಾರ ಮಾಡುವಾಗ ನಕ್ಷತ್ರ ಬಲಗಳು, ಗ್ರಹ ಬಲ ನಿಮ್ಮ ರಾಶಿ ಮೇಲೆ ಬೀರುವಂತಹದ್ದಿರುತ್ತೆ. ಇನ್ನು ಗುರುಗ್ರಹ ಸ್ಥಿರವಾಗಿ ಮಿಥುನ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು. ಇನ್ನು ಶುಕ್ರ ಬಂದು ಮೇಷರಾಶಿಯಲ್ಲಿ ಜೂನ್ 29ರವರೆಗಿದ್ದು ತದನಂತರ ವೃಷಭ ರಾಶಿ ಪ್ರವೇಶ ಮಾಡ್ತಾನೆ. ಶನಿಗ್ರಹ ಬಂದು ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು ಸ್ಥಿರವಾಗಿ. ರಾಹುಗ್ರಹ ಬಂದು ಕುಂಭರಾಶಿಯಲ್ಲಿ ಪೂರ್ವಭದ್ರ ನಕ್ಷತ್ರ 3ನೇ ಪಾದದಲ್ಲಿ ವಕ್ರ ಸ್ಥಿತಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಕೇತುಗ್ರಹ ಸಿಂಹರಾಶಿಯಲ್ಲಿ ಉತ್ತರಾಭದ್ರ ನಕ್ಷತ್ರ 1ನೇ ಪಾದದಲ್ಲಿ ವಕ್ರ ಸ್ಥಿತಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ನೋಡಿ, ಈ ರೀತಿಯ ಸ್ಥಿತಿಗಳಲ್ಲಿ ಆ ಗ್ರಹಗಳು ಸಂಚಾರ ಮಾಡುವಂತಹ ಒಂದು ಪ್ರತಿಫಲದಿಂದ ಭೂಮಿ ಸುತ್ತಲೂ ತಿರುಗ್ತಾ ಇರ್ತಕ್ಕಂಥ ಈ ಗ್ರಹಗಳಿಂದ, ಆ ಒಂದು ಸ್ಥಾನಗಳಿಂದ ಭೂಮಿ ಮೇಲೆ ನಿಮ್ಮ ರಾಶಿಯವರಿಗೆ ಏನೆಲ್ಲ ಆಗುವವುಗಳು, ಅನುಕೂಲಗಳು, ವ್ಯತ್ಯಯಗಳು, ವೈಪರೀತ್ಯಗಳು ಇರುತ್ತೆ ಈ ತಿಂಗಳಲ್ಲಿ ಅನ್ನುವಂತಹದ್ದನ್ನು ನಾವೀಗ ನೋಡೋಣ. ನೋಡಿ, ನಿಮ್ಮ ರಾಶಿಯವರಿಗೆ ಮುಖ್ಯವಾಗಿ ವಿಶೇಷವಾಗಿ ಸೂರ್ಯನ ಪ್ರತಿಫಲ ತುಂಬ ಚೆನ್ನಾಗಿದೆ ಈ ಒಂದು ತಿಂಗಳಲ್ಲಿ. ಯಾವ ರೀತಿಯಪ್ಪ ಅಂತಂದರೆ, ಯಾರಿಗೆಲ್ಲ ತಂದೆ ತಾಯಿಯಂದ್ರಿಗೆ, ಈ ರಾಶಿಯವರಿಗೆ, ಮಕರ ರಾಶಿಯವರಿಗೆ ಮಕ್ಕಳಿಂದ ವಿಶೇಷವಾದಂತಹ ಭಾಗ್ಯದ ಪೂರ್ವ ಪುಣ್ಯ ಪ್ರಾಪ್ತಿಗಳು ಸಿಗತ್ತೆ. ನೋಡಿ, ಮಕ್ಕಳಿಗೇನೋ ಲಕ್ಕಾಗಿ ಆಪರ್ಚುನಿಟಿಗಳು ಬರುತ್ತೆ, ಅವೆಲ್ಲವೂ ಕೂಡ ಹಿಂದಿನ ಜನ್ಮದ ಪುಣ್ಯ ಕಾರ್ಯದಿಂದ ಆಗಿರುತ್ತೆ. ಮತ್ತು ತಂದೆಯ ಸ್ಥಾನಕ್ಕೆ ವಿಶೇಷವಾದ ಬಲ ಬರುತ್ತೆ. ಮತ್ತು ಈ ಒಂದು ರಾಶಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ತುಂಬ ಶ್ರೇಷ್ಠವಾದಂತಹ ಒಂದು ಅವಕಾಶಗಳು, ಆಪರ್ಚುನಿಟಿಗಳು, ಸದವಕಾಶಗಳು ಸಿಗುವಂತಹದ್ದು ಕೂಡ ನೋಡುವಂತಹದ್ದಿರುತ್ತೆ. ಅದು 15ರವರೆಗೂ ಈ ಒಂದು ಸ್ಥಿತಿಯಲ್ಲಿ ನಡೆಯುತ್ತೆ. ಆ ನಂತರ ಒಂದು ಭಾಗ್ಯ ಪ್ರಯತ್ನಗಳಿಗೆ ಸ್ನೇಹಿತರ ಒಂದು ಒಡನಾಟ, ಸಹಕಾರ, ಸಪೋರ್ಟ್ ನೀಡುವಂತಹದ್ದು ಮಕರ ರಾಶಿಯವರಿಗೆ ಸಿಗುವಂತಹ ಬದಲಾವಣೆ ಚೆನ್ನಾಗಿರುತ್ತೆ. ಇನ್ನು ವಿಶೇಷವಾಗಿ 6ನೇ ತಾರೀಕುವರೆಗೂ ಕೂಡ ಕಟಕ ರಾಶಿಯಲ್ಲಿರ್ತಕ್ಕಂತಹ ಒಂದು ಕುಜನ ಒಂದು ಪ್ರತಿಫಲ ಯಾವ ರೀತಿ ಇರುತ್ತೆ ಅಂತಂದರೆ, ನೋಡಿ, ಸ್ವಲ್ಪ ಕಸಿವಿಸಿ ಇತ್ತು ದಂಪತಿಗಳಿಗೆ, ವೈಪರೀತ್ಯಗಳಿತ್ತು, ವ್ಯತ್ಯಯಗಳಿತ್ತು. ಈಗ ಅಷ್ಟಮಕ್ಕೆ ಹೋಗ್ತಾ ಇರ್ತಕ್ಕಂಥ ಕುಜ ಸ್ವಲ್ಪ ಆರೋಗ್ಯದ ಕಡೆ ತುಂಬಾ ಗಮನ ಕೊಡಬೇಕು. 6ನೇ ತಾರೀಕಿನ ನಂತರ ಯಾರೆಲ್ಲ ಮಕರ ರಾಶಿಯವರಿದ್ದೀರಾ, ಆರೋಗ್ಯ ವಿಚಾರದಲ್ಲಿ ಒಂದು ಹೊಟ್ಟೆ ನೋವಿನ ಸಮಸ್ಯೆ ಆಗಿರ್ಬೋದು, ಗರ್ಭಕೋಶಕ್ಕೆ ಸಮಸ್ಯೆ ಆಗಿರ್ಬೋದು, ಡೈಜೆಷನ್ ರಿಲೇಟೆಡ್ ಆಗಿರ್ಬೋದು, ಗ್ಯಾಸ್ಟ್ರಿಕ್ ರಿಲೇಟೆಡ್ ಸಮಸ್ಯೆ ಆಗಿರ್ಬೋದು, ಅಸಿಡಿಟಿ ಉಂಟಾಗುವಂತಹದ್ದು, ಅಲ್ಸರ್ ರಿಲೇಟೆಡ್ ಸಮಸ್ಯೆಗಳು ಬರುವಂತಹದ್ದು, Cancer ರಿಲೇಟೆಡ್ ಸಮಸ್ಯೆಗಳು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟಲ್ಲಿ ಹೇಳುವಂತಹದ್ದು, ಇವೆಲ್ಲ ಕೂಡ ಬರುವಂಥ ಸಾಧ್ಯತೆ ಇರುತ್ತೆ. ಯಾರ ಜಾತಕದಲ್ಲಿ ಈ ರೀತಿ ಗ್ರಹಗಳ ಸಂಚಾರ ಇರ್ತದೋ ಅಂತಹವ್ರಿಗೆ ಈ ಸಮಯದಲ್ಲಿ ಸಹಜವಾಗಿ ಎಫೆಕ್ಟ್ ಬರುವಂತಹದ್ದಿರುತ್ತೆ. ಹಾಗಾಗಿ ನೀವು ನಿಮ್ಮ ಜಾತಕದಲ್ಲಿ ನೀವು ಈ ಒಂದು ಸ್ಥಿತಿಯನ್ನು ನೋಡ್ಕೋಬೇಕು. ಕುಜನ ಮೇಲೆ ರಾಹು ಕೇತು ಪ್ರಭಾವ, ರಾಹು ಕೇತುಗಳು ಕುಂಭರಾಶಿಯಲ್ಲಿ ರಾಹು, ಸಿಂಹರಾಶಿಯಲ್ಲಿ ಕೇತು, ಮತ್ತು ಕುಜ ಬಂದು ಸಿಂಹರಾಶಿಯಲ್ಲಿ. ಈ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರಿಗೆ ಈ ಒಂದು ದಿನಗಳಲ್ಲಿ, ಈ ತಿಂಗಳಲ್ಲಿ ಆರೋಗ್ಯ ಸ್ಥಿತಿ ತುಂಬ ಹದಗೆಡುವಂತಹ ಸ್ಥಿತಿ ಇರುತ್ತೆ. ಮತ್ತು ಮನೆ ಕಡೆ ಸ್ವಲ್ಪ ಸಮಸ್ಯೆಗಳು ಬರುವಂತಹದ್ದು, ಸುಸ್ಥಾನ ಮನೆ ಕಡೆ ಅಡಚಣೆಗಳಾಗುವಂತಹದ್ದು, ಏನೇನೋ ತೊಂದರೆಗಳು ಎದುರಿಸುವಂತಹದ್ದು ಬರುತ್ತೆ. ಅವೆಲ್ಲ ಕೂಡ ತೊಂದರೆಗಳನ್ನು ನೋಡುವಂತಹದ್ದು ಬರುತ್ತೆ. ಕುಟುಂಬಸ್ಥರಲ್ಲಿ ಆಗುವಂತಹ ಅವಘಡಗಳು, ತೊಂದರೆಗಳು, ಅಡಚಣೆಗಳಿಂದ. ಮತ್ತು ಬರುವಂತಹ ಆದಾಯ ವಿಚಾರಗಳ ವಿಚಾರದಲ್ಲಿ ಕೂಡ ಸ್ವಲ್ಪ ಕಷ್ಟಗಳಿಂದ ಕೂಡ ಇರುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡದ ರೀತಿಯಲ್ಲಿ ಆದಾಯಗಳನ್ನು ಈ ತಿಂಗಳಲ್ಲಿ ನೀವು ಊಹಿಸೋಕ್ಕಾಗೋದಿಲ್ಲ, ಪಡೆಯೋಕ್ಕಾಗೋದಿಲ್ಲ, ಕಷ್ಟದಿಂದ ಕೂಡಿರುತ್ತೆ, ವ್ಯವಹಾರಗಳಿಂದ ಕೂಡಿರುತ್ತೆ. ಸೊ ಸಂದಿಗ್ಧವಾದಂಥ ಪರಿಸ್ಥಿತಿಗಳಿಂದ, ಗಲಾಟೆಗಳಿಂದ ಕೂಡಿರ್ತಕ್ಕಂತಹ ಆದಾಯಗಳಾಗಿರುತ್ತೆ. ಹಾಗಾಗಿ ಸ್ಟ್ರಗಲಿಂಗ್ ಮಾಡಿ ತಗೊಳ್ಳುವಂತಹದ್ದಿರುತ್ತೆ. ಅದಕ್ಕೆ ಅವೆಲ್ಲ ಕೂಡ ಸ್ಟ್ರಗಲ್ ಆಗಬಾರ್ದು, ಇವೆಲ್ಲ ಕಷ್ಟಗಳು ಬರಬಾರ್ದು, ಮನೆ ಕಡೆಯೇನೋ ತೊಂದರೆಗಳು ಬರಬಾರ್ದು, ಆರೋಗ್ಯದಲ್ಲಿ ಸಮಸ್ಯೆಗಳು ಬರಬಾರ್ದು ಅನ್ನೋದಾದರೆ ಬಹುಮುಖ್ಯವಾಗಿ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಬಳಿ ದೇವರ ಒಂದು ಸನ್ನಿಧಿಯನ್ನು 9 ಬಾರಿ ಪ್ರದಕ್ಷಿಣೆ ಮಾಡಿ ಸಂಕಲ್ಪ ಮಾಡಿಕೊಳ್ಳಿ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ, ಈ ಒಂದು ದೋಷಗಳೆಲ್ಲ ಬೇಡಪ್ಪ ನಮ್ಗೆ ಬರೋದು ಅನ್ನುವಂತಹದ್ದು 9 ದಿನಗಳ ಕಾಲ ಮಾಡಿದ್ರೆ ನಿಮಗೆ ಈ ಒಂದು ದೋಷ ಪರಿಹಾರ ಆಗುತ್ತೆ. ಅದು ಕೂಡ ರಾಹುಕಾಲದಲ್ಲಿ ಮಾಡಿದ್ರೆ ತುಂಬ ಶ್ರೇಷ್ಠವಾಗಿರುತ್ತೆ. ಹಾಗಾಗಿ ಈ ಒಂದು ಪರಿಹಾರ ಮಾಡಿಕೊಳ್ಳಿ, ಶುಭ ಫಲ ಸಿಗತ್ತೆ.
ಇನ್ನು ವಿಶೇಷವಾಗಿ ಬುಧನು 6ನೇ ತಾರೀಕುವರೆಗೂ ವೃಷಭ ರಾಶಿಯಲ್ಲಿರ್ತಕ್ಕಂತಹದ್ದು. ಹಾಗಾಗಿ ಭೂಮಿ ಭಾಗ್ಯದ ಫಲಗಳು ಮತ್ತು ವಿಶೇಷವಾಗಿ ಸ್ನೇಹಿತರಿಂದ ಬರುವಂತಹ ಫಲಾಫಲಗಳು ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಸೌಖ್ಯ ಫಲ ಅಂತೇಳಿ ಹೇಳ್ಬೋದು. ಮತ್ತು ಮಿತ್ರರಿಂದ ಕೂಡ ಒಳ್ಳೆಯ ರೀತಿಯ ಒಂದು ವ್ಯವಹಾರಗಳನ್ನು ನಡೆಸುವಂತಹದ್ದು, ವ್ಯಾಪಾರ ಮತ್ತು ಬೆಳೆಗಳನ್ನು ಬೆಳೆಯುವಂತಹ ಒಂದು ವಿಚಾರವಾಗಿ ಮಕರ ರಾಶಿಯವರಿಗೆ ಒಂದು ಶುಭ ಫಲಗಳನ್ನು ಕೊಡುವಂತಹ ಸ್ಥಿತಿ ಈ ಸಮಯದಲ್ಲಿ ಇಟ್ಕತ್ತೆ, ಒಳ್ಳೆಯದಿರುತ್ತೆ. ಇನ್ನು ಜೂನ್ 22ರ ನಂತರ ದಂಪತಿಗಳಿಗೆ ಸ್ವಲ್ಪ ಭೂಮಿ ಪ್ರತಿಫಲಗಳ ಭಾಗ್ಯ, ವ್ಯವಹಾರ ಪ್ರತಿಫಲಗಳ ಭಾಗ್ಯ ನಿಮಗೆ ಲಭಿಸುವಂತಹದ್ದು ಉತ್ತಮವಾಗಿರುತ್ತೆ. ಮತ್ತು ಯಾರೆಲ್ಲ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ ಮತ್ತು ಬ್ಯಾಂಕಿಂಗ್ ಸೆಕ್ಟರಲ್ಲಿ ಇರ್ತಾರೆ ಅಂತಹವ್ರಿಗೂ ಕೂಡ ಶುಭವಾದ ಸೂಚನೆ ಆಗಿರುತ್ತೆ ಜೂನ್ 22ರ ನಂತರ. ಇನ್ನು ವಿಶೇಷವಾಗಿ ಒಂದು ಮಿತ್ರರ ಸ್ಥಾನದಿಂದ ಒಂದು ಖರ್ಚುಗಳ ವಿಚಾರವಾಗಿ ಮತ್ತು ಪ್ರಯತ್ನ ಕಾರ್ಯ ವಿಚಾರದಲ್ಲಿ ಒಂದು ದೊಡ್ಡದಾದಂಥ ಸಹಕಾರ, ಸಪೋರ್ಟ್ ಸಿಗತ್ತೆ. ಒಂದು ಬದಲಾವಣೆ ಕೂಡ ನೋಡುವಂತಹದ್ದಿರುತ್ತೆ ಸ್ನೇಹಿತರಿಂದ. ಆ ವಿಚಾರದಲ್ಲೂ ಕೂಡ ವೈಪರೀತ್ಯಗಳಿರೋದಿಲ್ಲ. ಇನ್ನು ವಿಶೇಷವಾಗಿ ನಿಮ್ಮ ಸ್ವಸ್ಥಾನ ಮನೆ ಕಡೆ ವಿದ್ಯಾರ್ಥಿಗಳಿಗೆ ಮತ್ತು ವೃತ್ತಿ ವಿಚಾರವಾಗಿ ಒಂದು ಶ್ರೇಷ್ಠತೆಯನ್ನು ಮೆರೆಯುವಂತಹದ್ದು, ವೃತ್ತಿಯಿಂದ ನಿಮ್ಮ ಮನೆ ಕಡೆ ಏನೋ ಒಂದು ಸಪೋರ್ಟ್ ಸಹಕಾರ ಸಿಗುವಂತಹದ್ದು, ವೃತ್ತಿಯಲ್ಲಿ ಶ್ರೇಷ್ಠವಾದಂತಹ ಸ್ಥಾನ ಅವಕಾಶಗಳು, ನೀವು ಮಾಡುವಂಥ ಕೆಲಸ ಕಾರ್ಯದಲ್ಲಿ ಪ್ರಶಂಸೆ ಸಿಗುವಂತಹದ್ದು ಚೆನ್ನಾಗಿರುತ್ತೆ. ವಿದ್ಯಾರ್ಥಿಗಳು ಕೂಡ ಒಂದು ಶುಭ ಫಲ ಸಿಗುವಂತಹದ್ದು. ಮತ್ತು ಈ ಒಂದು ಮಕರ ರಾಶಿಯ ತಂದೆ ತಾಯಿಯಂದರಿಗೆ ಒಂದು ಒಳ್ಳೆಯ ರೀತಿಯ ಮಕ್ಕಳಿಂದ ಸೌಖ್ಯವನ್ನು ನೋಡುವಂತಹ ಒಂದು ಮಹತ್ ಭಾಗ್ಯ ಈ ಒಂದು ತಿಂಗಳಲ್ಲಿ ನೋಡುವಂತಹ ಯೋಗ ಶುಕ್ರನಿಂದ ಲಭಿಸುತ್ತೆ. ಇನ್ನು ನಿಮ್ಮ ಒಂದು ವೈಯಕ್ತಿಕವಾದಂತಹ ವಿಚಾರವಾಗಿ, ಪ್ರಯತ್ನ ಕಾರ್ಯ ವಿಚಾರವಾಗಿ, ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಶ್ರಮ ಪಡುವಂತಹದ್ದಿರುತ್ತೆ, ದೀರ್ಘಕಾಲಿಕವಾಗಿ ಪ್ರಯತ್ನಿಸುವಂತಹದ್ದಿರುತ್ತೆ, ಶೀಘ್ರವಾಗಿ ನಡೆಯುವ ರೀತಿಯಲ್ಲಿ ಇರೋದಿಲ್ಲ. ಇನ್ನು ವಿಶೇಷವಾಗಿ ಹಣಕಾಸಿನ ವ್ಯವಹಾರ ವಿಚಾರದಲ್ಲಿ ಸ್ವಲ್ಪ ನಿಧಾನ ಆಗತ್ತೆ, ಲೇಟ್ ಆಗತ್ತೆ, ಕೊಡೋರು ಕೊಡಲ್ಲ ಅಂತ ಹೇಳುವಂತಹದ್ದು, ನಿಮಗೆ ನೀನು ತಗೋಬೇಕು ಅನ್ನುವಂಥ ಸಮಯಕ್ಕೇ ಅದು ಬರದಿರ ಇರುವಂತಹದ್ದು ಆಗ್ತಾ ಇರತ್ತೆ. ಹಾಗಾಗಿ ರಾಹು ಕಾಲದಲ್ಲಿ ಅಮ್ಮನವರ ದರ್ಶನ ಮಾಡಿ ಅಲ್ಲಿ ಕೆಂಪು ಹೂವಿನ ಅಷ್ಟೋತ್ತರ ಮಾಡಿಸ್ಕೊಳ್ಳಿ, ಸುಫಲ ಸಿಗತ್ತೆ. ಇನ್ನು ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಕಾಲು ನೋವು, ಬ್ಯಾಕ್ ಪೈನು, ಮತ್ತು ಕಾಲು ಜಾರು ಬಿದ್ದು ತಗುಲಿಸ್ಕೊಳ್ಳುವಂಥದ್ದು, ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್ ಆಗುವಂತಹದ್ದು, ಮತ್ತು ಹೊಟ್ಟೆ ನೋವಿಗೆ ಸಂಬಂಧಿಸಿದಂತೆ ಬರುವಂತಹದ್ದು, ಮತ್ತು ಪೆಟ್ಟಾದರೆ ನರ ಮತ್ತು ಮೂಳೆಗಳಿಗೆ ಪೆಟ್ಟಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಬ್ಲಡ್ ರಿಲೇಟೆಡ್ ಸಮಸ್ಯೆಗಳು ಬರುವಂತಹದ್ದು ಕೂಡ ಸಾಧಾರಣವಾಗಿರುತ್ತೆ. ಹಾಗಾಗಿ ಬಹುಮುಖ್ಯವಾಗಿ ನೀವು ಸೂರ್ಯ, ಕುಜ, ರಾಹುಕೇತು 4 ಗ್ರಹಗಳ ಪರಿಹಾರ ಮಾಡಿ ತುಂಬ ಶುಭವಾದಂಥ ಫಲವನ್ನು ಪಡಿತೀರಾ. ಒಟ್ಟಾರೆಯಾಗಿ ಎಲ್ಲರೂ ಕೂಡ ಇಷ್ಟದೇವರ ಅನುಗ್ರಹ ಸದಾಕಾಲ ಇರಲಿ ಅಂತ ಭಗವಂತ ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಶುಭವಾಗಲಿ. ನಮಸ್ಕಾರ.